ಫಸ್ಟ್ ಯಾರ್ದೈತೆ? ತಕ್ಷಶಿಲಾ.
ಏ ಅನ್ಕೊಡ, ಯಾವ ಫಸ್ಟ್ ಹೇಳ, ಯಾವ್ದು ಹೇಳ್ರಿ ಯಾರು?
ಸ್ಟಾರ್ಟ್.
ಕರ್ನಾಟಕ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್, ಸಿಂಧನೂರು. ಈ ಒಂದು ಕಾಲೇಜಿನಲ್ಲಿ ನಮ್ಮ ಕಾಲೇಜಿನ MA ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಭಾರತದ ಐತಿಹಾಸಿಕ ಪ್ರಮುಖ ಸ್ಥಳಗಳನ್ನು ಗುರುತಿಸಿದ್ದು, ಇದು ದ್ವಿತೀಯ PUCಗೆ 10 ಮಾರ್ಕ್ಸ್ಗೆ ಬರ್ತಕ್ಕಂಥ ಒಂದು ಪ್ರಶ್ನೆಯಾಗಿದ್ದು, ಎಲ್ಲ ವಿದ್ಯಾರ್ಥಿಗಳು ಸ್ವತಃ ತಾವೇ ತಮ್ಮ ರಂಗೋಲಿ ಪುಡಿಯನ್ನು ತೆಗೆದುಕೊಂಡು ಬಂದು ನಮ್ಮ ಕಾಲೇಜಿನಲ್ಲಿ ಈ ರೀತಿಯಾಗಿ ಅಚ್ಚುಕಟ್ಟಾಗಿ ಭಾರತ ನಕಾಶವನ್ನು ಬಿಡಿಸಿದ್ದಾರೆ. ಅವರು ಮತ್ತೆ ಅದ್ರ ಜೊತೆಗೆ ಭಾಗಗಳನ್ನು ಕೂಡ ಗುರುತಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಆ ಭಾಗದ ಬಗ್ಗೆ ವಿವರಣೆಯನ್ನು ನೀಡುತ್ತಿದ್ದಾರೆ. ಇದಕ್ಕೆಲ್ಲ ಆ ಕಾಲೇಜಿನ ಪ್ರಾಚಾರ್ಯರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ನನ್ನ ಉಪನ್ಯಾಸಕರು ಕೂಡ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳುತ್ತಾ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಳ್ತೇನೆ.
ನನ್ನ ಹೆಸರು ಭಾಗ್ಯ, ದ್ವಿತೀಯ PUC, ಕರ್ನಾಟಕ ಪದವಿ ಪೂರ್ವ ಕಾಲೇಜ್, ಸಿಂಧನೂರು. ನನ್ನ ವಿಷಯ ಹಂಪಿ. ತುಂಗಭದ್ರಾ ನದಿಯ ದಡದ ಮೇಲಿರುವ ಇದು ಬಳ್ಳಾರಿ ಜಿಲ್ಲೆಯಲ್ಲಿದೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದು, ವಿರೂಪಾಕ್ಷ ದೇವಾಲಯ, ವಿಜಯ ವಿಠಲ ದೇವಾಲಯ, ಕಲ್ಲಿನ ರಥ ಮುಂತಾದ ಹಂಪಿಯ ಭವ್ಯವಾದ ಸ್ಮಾರಕವಾಗಿದೆ.
ಭಾರತ ಐತಿಹಾಸಿಕ ಸ್ಥಳದಲ್ಲಿ ಬಾದಾಮಿ ಕೂಡ ಒಂದಾಗಿದ್ದು, ಬಾದಾಮಿ ಬಾಗಲಕೋಟೆಯ ಜಿಲ್ಲೆಯಲ್ಲಿದ್ದು, ಬಾದಾಮಿಯ ಪ್ರಾರಂಭಿಕ ಹೆಸರು ವಾತಾಪಿಯಾಗಿದ್ದು, ಚಾಲುಕ್ಯರ ರಾಜಧಾನಿಯಾಗಿತ್ತು, ಗುಹಾಂತರ ದೇವಾಲಯಗಳಿಗೆ ಪ್ರಸಿದ್ಧವಾಗಿದೆ.
ನೆಕ್ಸ್ಟ್ ಬಿಜಾಪುರ ಯಾರು?
ಅಲ್ಲೇ ಅಲ್ಲೇ ಹೇಳಮ್ಮ.
ನನ್ನ ಹೆಸರು ಹೇಮಾವತಿ, ಕರ್ನಾಟಕ ಕಾಲೇಜಿನಲ್ಲಿ ದ್ವಿತೀಯ PUC ಓದ್ತಿದ್ದೇನೆ. ಭಾರತದ ಇತಿಹಾಸದಲ್ಲಿ ಐತಿಹಾಸಿಕ ಸ್ಥಳವಾದ ಬೀದರ್. ಇದು ಉತ್ತರ ಪ್ರದೇಶದ ರಾಜಧಾನಿಯಾಗಿದ್ದು, ದೆಹಲಿಗೆ ಸಮೀಪವಾಗಿದೆ.
ಅಲ್ಲೇ.
ನನ್ನ ಹೆಸರು ಸೃಷ್ಟಿ. ನಾನು ದ್ವಿತೀಯ PUCಯಲ್ಲಿ ಓದುತ್ತಿದ್ದೇನೆ. ನನ್ನ ಐತಿಹಾಸಿಕ ಸ್ಥಳವಾದ ಆಗ್ರಾ. ಇದು ಉತ್ತರ ಪ್ರದೇಶದ ಯಮುನಾ ನದಿಯ ದಡದಲ್ಲಿದೆ. ಇದನ್ನು ಸಿಕಂದರ್ ಲೋಧಿಯು ನಿರ್ಮಿಸಿದನು. ಇದು ಮೊಘಲರ ರಾಜಧಾನಿಯಾಗಿತ್ತು. ಆಗ್ರಾದಲ್ಲಿ ತಾಜ್ ಮಹಲ್ ಒಂದು ಅತ್ಯಂತ ಸ್ಮಾರಕವಾಗಿದೆ.
ಸರೋಜ. ಭಾರತದ ಐತಿಹಾಸಿಕ ಸ್ಥಳವಾದ ಹಳೆಬೀಡು ಹಾಸನ ಜಿಲ್ಲೆಯಲ್ಲಿದ್ದು, ಹಳೇಬೀಡು ಮೊದಲ ಹೆಸರು ದ್ವಾರ ಸಮುದ್ರ. ಹೊಯ್ಸಳರ ರಾಜಧಾನಿಯಾಗಿದ್ದು, ಹಳೆ ಹಳೆ ಹಳೆ
ಸಾಕು.
ನನ್ನ ಹೆಸರು ನಂದಿನಿ. ನಾನು ಕರ್ನಾಟಕ ಸ್ವತಂತ್ರ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ PUC ಓದುತ್ತಿದ್ದು, ನನ್ನ ಐತಿಹಾಸಿಕ ಸ್ಥಳ ದೇವಗಿರಿ. ಈ ದೇವಗಿರಿಯು ಮಹಾರಾಷ್ಟ್ರದಲ್ಲಿದೆ. ಅಲ್ಲಾವುದ್ದೀನ್ ಖಿಲ್ಜಿಯು ಈ ನಗರದ ಮೇಲೆ ದಂಡಯಾತ್ರೆ ಕೈಗೊಂಡನು. ಮಹಮ್ಮದ್ ಬಿನ್ ತುಘಲಕ್ನು ದೇವಗಿರಿಯ ಸಮೀಪ ದೌಲತಾಬಾದ್ ಎಂಬ ಹೊಸ ನಗರವನ್ನು ನಿರ್ಮಿಸಿದನು ಹಾಗೂ ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ಅಲ್ಪಕಾಲ ಸ್ಥಳಾಂತರಿಸಿದನು.
ಆಯ್ತಮ್ಮ.
ಶ್ರೀರಂಗಪಟ್ಟಣ ಇದು ಮಂಡ್ಯದ ರಾಜಧಾನಿಯಾಗಿತ್ತು. ಶ್ರೀರಂಗಪಟ್ಟಣ ಟಿಪ್ಪು ಸುಲ್ತಾನ್ ಮೈಸೂರು ಒಡೆಯರು ಹೈದರಲಿಯ ರಾಜಧಾನಿಯಾಗಿತ್ತು. ಇಲ್ಲಿ ದೇವಾಲಯ, ಶ್ರೀ ರಂಗನಾಥ ದೇವಾಲಯ ಮತ್ತು ದರಿಯಾ ದೌಲತ್ ಸ್ಮಾರಕಗಳು ಕಂಡುಬರುತ್ತವೆ.